ಗಾಢವಾಗಿ ನಿದ್ರೆಗೆ ಜಾರ್ತಕ್ಕಂಥ ಪ್ರಾಣಾಯಾಮ. ನಮ್ಮ ಶರೀರದಲ್ಲಿ ಏನೇ ಹೀಲಿಂಗ್ ಪ್ರೊಸೀಜರ್ ಆಗಬೇಕು, ಏನೇ ರಿಪೇರಿ ಆಗಬೇಕು ಅಂದರೆ ನಿದ್ರೆ ಗಾಢವಾಗಿರಬೇಕು. ನಿದ್ರೆ ಬರದೇ ಇರೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಒತ್ತಡಗಳು, ಮಾನಸಿಕ ಒತ್ತಡಗಳು, ನಿದ್ರಾಹೀನತೆ ಸಮಸ್ಯೆಗೊಳಗಾಗಿ ಅದರಿಂದ ನೂರಾರು ರೋಗಗಳನ್ನು ಅನುಭವಿಸ್ತಾ ಇದ್ದಾನೆ. ಮನುಷ್ಯನಲ್ಲಿರ್ತಕ್ಕಂಥ ಚಿಂತೆಗಳಿಂದ ಅವನಲ್ಲಿ ನಿದ್ರಾಹೀನತೆ ಸಮಸ್ಯೆ ಬರ್ತದೆ. ಹೇಗೆ ನಿದ್ದೆ ಬರಬೇಕಂದ್ರೆ ಹಿಂಗೆ ದಿಂಬಿಗೆ ತಲೆ ಕೊಟ್ಟಾಗ ಪಟ್ ಅಂತ ನಿದ್ದೆ ಬಂದ್ಬಿಡ್ಬೇಕು. ನಿದ್ರೆ ಮಾತ್ರೆ ತೆಗೆದುಕೊಳ್ಳೋದ್ರಿಂದ ಕ್ಯಾನ್ಸರ್ ಬರ್ಬೋದು, ಹೃದಯದ ಸಮಸ್ಯೆ ಆಗ್ಬಾರ್ದು, ಬಿ ಪಿ ಸಮಸ್ ಸಮಸ್ಯೆ ಬರ್ಬೋದು, ನರದೌರ್ಬಲ್ಯತೆ ಬರ್ಬೋದು. ಅದಕ್ಕೆ ಈ ನಾಡಿ ಶೋಧನ ಮಾಡೋದ್ರಿಂದ ನಿಮ್ಮ ಶರೀರದಲ್ಲಿ ನಾಡಿಗಳ ಜಾಗೃತಿ ಆಗೋದ್ರ ಮೂಲಕ ಆ ಒಂದು ದೋಷಗಳ ಒಂದು ವಿಕಾರಗಳು ಸಮವಾಗೋದ್ರ ಮೂಲಕ ಸರಿಯಾಗ್ತದೆ. ಸಮತ್ವವೇ ಯೋಗ. ಗಸಗಸೆ ಪಾಯಸ ಕುಡಿದ್ರೂ ಕೂಡ ಚೆನ್ನಾಗಿ ನಿದ್ದೆ ಬರುತ್ತೆ. ಮೂಗಿನಲ್ಲಿ ಒಂದು ನಾಲ್ಕು ಹನಿ ತುಪ್ಪ ಹಾಕೊಳ್ಳೋದ್ರಿಂದ ಮೆದುಳು ಪ್ರಸನ್ನವಾಗುತ್ತೆ, ಕ್ರಿಯಾಶೀಲವಾಗುತ್ತೆ. ಇದರಿಂದನೂ ಕೂಡ ನಿದ್ದೆ ಬರ್ತದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಗಾಢವಾಗಿ ನಿದ್ರೆಗೆ ಜಾರ್ತಕ್ಕಂಥ ಪ್ರಾಣಾಯಾಮ ಈ ಕುರಿತಾಗಿರ್ತಕ್ಕಂಥ ಮಾಹಿತಿಗಳನ್ನು ನೋಡೋಣ. ಮನುಷ್ಯನಿಗೆ ಯಾವ ಸುಖ ಇಲ್ಲದೆ ಇದ್ರೂ ನಿದ್ರೆ ಸುಖ ಇರಬೇಕು. ನಿದ್ರೆ ಮನುಷ್ಯನ ಒಂದು ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚು ಮಾಡ್ತಕ್ಕಂಥ, ದೈಹಿಕ, ಮಾನಸಿಕ, ಭಾವನಾತ್ಮಕವಾಗಿ ಇರತಕ್ಕಂಥ ಎಲ್ಲ ಅಸಮತೋಲನಗಳನ್ನು ದೂರ ಮಾಡಿ ಮನುಷ್ಯನನ್ನು ಆರೋಗ್ಯಪೂರ್ಣವಾಗಿಡ್ತಕ್ಕಂಥ ಒಂದು ದೇವರ ವರ ಅಂತ ಹೇಳಬಹುದು. ದೊಡ್ಡ ಔಷಧಿ. ಈಗ ನಿಮಗೇನಾದರೂ ಗಾಯ ಆದರೆ, ಹೃದಯದ ಸಮಸ್ಯೆ ಇದ್ದರೆ, ಕಿಡ್ನಿ ಸಮಸ್ಯೆ ಇದ್ದರೆ, ಏನೇ ಇದ್ದರೂ ಕೂಡ ಅದಕ್ಕೆ ನೀವೇನೇ ಔಷಧಿ ತೆಗೆದುಕೊಂಡ್ರೂ ಕೂಡ ಆ ಔಷಧಿ ಶರೀರದಲ್ಲಿ ತಲುಪಬೇಕು, ಆ ಔಷಧಿ ಶರೀರದಲ್ಲಿ ಕೆಲಸ ಮಾಡಬೇಕು, ಆ ಔಷಧಿ ಬಾಡಿಗೆ ಅಬ್ಸರ್ವ್ ಆಗಬೇಕು, ಬಾಡಿಯಲ್ಲಿ ಹೀಲ್ ಆಗಬೇಕು. ಅದಕ್ಕೆ ಮೂಲವಾಗಿರ್ತಕ್ಕಂಥ ಶಕ್ತಿ ನಿದ್ರೆ. ನಮ್ಮ ಶರೀರದಲ್ಲಿ ಏನೇ ಹೀಲಿಂಗ್ ಪ್ರೊಸೀಜರ್ ಆಗಬೇಕು, ಏನೇ ರಿಪೇರಿ ಆಗಬೇಕು ಅಂದರೆ ನಿದ್ರೆ ಗಾಢವಾಗಿರಬೇಕು. ನಿದ್ರೆ ಗಾಢವಾಗಿಲ್ಲ ಅಂದರೆ ಮನುಷ್ಯ ಯಾವ ಔಷಧಿ ತೆಗೆದುಕೊಂಡ್ರೂ ಉಪಯೋಗ ಇಲ್ಲ.
ಆ ನಿದ್ದೆ ಬರಲಿಕ್ಕೆ ಕಾರಣ ಏನು ಅಂತ, ನಿದ್ರೆ ಬರದೇ ಇರೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಒತ್ತಡಗಳು, ಮಾನಸಿಕ ಒತ್ತಡಗಳು. ಮಾನಸಿಕ ಒತ್ತಡಗಳು ಹೆಚ್ಚಾಗಲಿಕ್ಕೆ ಕಾರಣಗಳೇನಂತ ಹೇಳಿದ್ರೆ ಆಸೆ, ಆಮಿಷಗಳು. ಅದಕ್ಕೆ ಅಲ್ಲಮಪ್ರಭುಗಳು ಒಂದು ಮಾತು ಹೇಳ್ತಾರೆ, ಹೆಣ್ಣು ಮಾಯೆ ಎಂಬರು ಹೆಣ್ಣು ಮಾಯೆ ಅಲ್ಲ, ಹೆಣ್ಣು ತಾಯಿ ಜನ್ಮ ಕೊಡ್ತಾಳೆ, ಅದಕ್ಕೆ ಸುಮ್ಮನೆ ಮಾಯೆ ಅಂತ ಹೇಳಿದ್ದಾರೆ. ಎಷ್ಟು ಅನ್ಯಾಯ ನೋಡಿ, ಹೆಣ್ಣಿನ ಮೇಲೆ ಎಷ್ಟು ಶೋಷಣೆ ನೋಡಿ. ಮಣ್ಣು ಮಾಯೆ ಎಂಬರು ಮಣ್ಣು ಮಾಯೆ ಅಲ್ಲ, ಮಣ್ಣು ನಮ್ಗೆ ಅನ್ನ ಕೊಡ್ತದೆ, ಅದೆಂಗೆ ಮಾಯೆ ಆಗಿಬಿಡ್ತದೆ. ಹೊನ್ನು ಮಾಯೆ ಎಂಬರು ಹೊನ್ನು ಮಾಯೆ ಅಲ್ಲ, ಹೊನ್ನು ಅಂತ ಹೇಳಿದ್ರೆ ಸಂಪತ್ತು, ಇದು ಮಾಯೆ ಅಂತ ಹೇಳ್ತಾರೆ. ನಮ್ಮ ಆಪತ್ಕಾಲದಲ್ಲಿ ಅದನ್ನು ಅಡ ಇಟ್ಟು ತಾನೇ ನಾವು ದುಡ್ಡು ತಗೊಂಡು ಬರೋದು, ಅದು ಆಪತ್ಕಾಲಕ್ಕಾಗತ್ತೆ, ಅದೆಂಗೆ ಮಾಯೆ ಆಗುತ್ತೆ? ಇದ್ಯಾವುದು ಮಾಯೆ ಅಲ್ಲ, ಮನದ ಮುಂದಿನ ಆಸೆ ಆಮಿಷಗಳೇ ಮಾಯೆ, ದುರಾಸೆಗಳು. ಕೆಲವರು ಇರ್ತಾರೆ ನೋಡ್ರಿ, ಏನಂತ ಹೇಳಿದ್ರೆ ಅನೈತಿಕವಾಗಿ ಅನೈತಿಕವಾಗಿ ನಾ ಈ ಮಾತನ್ನ ಸ್ಪಷ್ಟವಾಗಿ ಹೇಳ್ತೇನೆ, ಅನೈತಿಕವಾಗಿ, ನೈತಿಕವಾಗಿ ಅಲ್ಲದೆ ಅನೈತಿಕವಾಗಿ ಸಂಪತ್ತನ್ನು ಗಳಿಸಿರ್ತಾರೆ. ಅಂಥ ಸಂಪತ್ತನ್ನು ಗಳಿಸಿದಾಗ ಅವ್ರ ನಿದ್ದೆನೇ ಬರೋದಿಲ್ಲ. ಯಾಕಂದರೆ ಸಂಪತ್ತು ಅನೈತಿಕವಾಗಿರ್ತದೆ, ಅದು ಮನೋರೋಗಗಳನ್ನು ಹೆಚ್ಚು ಮಾಡುತ್ತೆ, ಮಾನಸಿಕ ಒತ್ತಡಗಳನ್ನು ಹೆಚ್ಚು ಮಾಡುತ್ತೆ. ಇದರಿಂದ ನಿದ್ರಾಹೀನತೆ ಸಮಸ್ಯೆ ಬಂದೇ ಬರುತ್ತದೆ. ಅದಕ್ಕೆ ಕೆಲವು ಜನ ನೋಡಿ ರಾತ್ರಿ ಮಲಗಿದಾಗ ದಿಂಬು ಕೆಳಗಡೆ ಕೈ ಆಡಿಸ್ತಾನೆ ಇರ್ತಾರೆ. ಯಾಕಂದರೆ ಬೀಗದ ಕೈ ಇಟ್ಟಿರ್ತಾರೆ, ಯಾರಾದರೂ ತೆಗೆದುಕೊಂಡು ಏನಾದ್ರು ಮಾಡಿಬಿಟ್ಟಾರು ಅಂತಕ್ಕಂಥದ್ದು. ಸಂಪತ್ತು ನಮ್ಮನ್ನು ಕಾಯಬೇಕೆ ಹೊರತು ನಾವು ಸಂಪತ್ತನ್ನು ಕಾಯ್ತಕ್ಕಂಥ ನಾಯಿಗಳಾಗಬಾರ್ದು. ಮನುಷ್ಯನ ಜೀವನ ಹೇಗಾಗಿದೆ, ಪರಿಸ್ಥಿತಿ ಹೇಗಾಗಿದೆ ಅಂದರೆ ಅಯ್ಯಯ್ಯೋ, ವಿಚಿತ್ರ ವಿಚಿತ್ರ ಆಗಿದೆ. ಆ ತಮ್ಮ ಮನೆ ಕಮರ್ಡ್ ಸೀಟಲ್ಲಿ, ಟಾಯ್ಲೆಟಲ್ಲಿ ಕೂಡ ದುಡ್ಡಿಡ್ತಕ್ಕಂಥ ವ್ಯವಸ್ಥೆ, ಪೈಪ್ಲೈನ್ಗಳಲ್ಲಿ ದುಡ್ಡಿಡ್ತಾರೆ ಜನ. ಏನು ಮಾಡ್ತೀರ ಅದನ್ನು ತಗೊಂಡು? ಕಾಂಚನವೆಂಬ ನಾಯಿಯ ನೆಚ್ಚಿ ನಿಮ್ಮನ್ನಾನು ಮರೆತನಯ್ಯ. ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಹೊನ್ನಿಗಾಗಿ ಸತ್ತವರು ಕೋಟಿ ಕೋಟಿ, ನಿಮಗಾಗಿ ಸತ್ತವರನ್ನಾರನ್ನೂ ಕಾಣೆನಯ್ಯ ಗುಹೇಶ್ವರ. ಯಾಕೆ ಈ ಸಮಸ್ಯೆಗಳು ಎದುರಾಗ್ತಾ ಇದ್ದಾವೆ ಅಂತ ಹೇಳಿದ್ರೆ ಮೋಹ. ಹೆಣ್ಣು ಮಾಯೆಯಲ್ಲ, ಹೆಣ್ಣಿನ ಮೇಲೆ ನಾವು ಮೋಹಿಸ್ತೇವಲ್ಲ ಅದು ಮಾಯೆ. ಹೊಣ್ಣು ಮಾಯೆಯಲ್ಲ, ಹೊಣ್ಣಿನ ಮೇಲೆ ಮೋಹ ಇರ್ತದಲ್ಲ ಅದು ಮಾಯೆ. ಮಣ್ಣು ಮಾಯೆಯಲ್ಲ, ಮಣ್ಣಿನ ಮೇಲೆ ನಮ್ಮ ಮೋಹ ಮಮಕಾರಗಳು ಆಸೆ ಆಕಾಂಕ್ಷೆಗಳಿರ್ತಾವಲ್ಲ ಅದು ಮಾಯೆ.
ಅದಕ್ಕಾಗಿ ಮನುಷ್ಯ ಇಂಥ ಮಾಯೆಯಲ್ಲಿ ಬಿದ್ದು ಒದ್ದಾಡಿ ನಿದ್ದೆ ಬರದಿರೋ ರೀತಿಯಲ್ಲಿ ಆ ಒಂದು ವ್ಯವಸ್ಥೆಗೊಳಗಾಗಿ ಅನಿದ್ರಾ ನಿದ್ರಾಹೀನತೆ ಸಮಸ್ಯೆಗೊಳಗಾಗಿ ಅದರಿಂದ ನೂರಾರು ರೋಗಗಳನ್ನು ಅನುಭವಿಸ್ತಾ ಇದ್ದಾನೆ. ಅದಕ್ಕೆ ಇದರಿಂದ ಹೊರಗೆ ಬರಬೇಕಂದ್ರೆ ಯೋಗ, ಧ್ಯಾನ, ಸಾವಿರಾರು ಕೋಟಿಗಳಿದ್ರೂ ಕೂಡ ಅದಕ್ಕೆ ಅಂಟುಕೊಳ್ಬಾರ್ದು. ಎಷ್ಟು ದುಡ್ಡು ಬರ್ತದೆ ಅಷ್ಟು ಸಮಾಜಕ್ಕೆ ಅದನ್ನು ವಿನಿಯೋಗ ಮಾಡಬೇಕು. ಎಷ್ಟು ನಮ್ಮಲ್ಲಿ ಸಂಪತ್ತಿರ್ತದೆ ಅದನ್ನು ಸಮಾಜ ಸೇವೆಗಾಗಿ ಬಳಸಬೇಕು. ಸಮಾಜ ಉದ್ಧಾರ ಮಾಡತಕ್ಕಂಥ ಕೆಲವೊಂದಿಷ್ಟು ವ್ಯವಸ್ಥೆಗಳನ್ನು ಸೃಷ್ಟಿ ಮಾಡಬೇಕು. ಶಿಕ್ಷಣ ಸಂಸ್ಥೆಗಳಾಗಿರ್ಬೋದು, ಆರೋಗ್ಯ ಸಂಸ್ಥೆಗಳಾಗಿರಬಹುದು, ಸಮಾಜಕ್ಕೆ ಇದು ಬಹಳ ಮುಖ್ಯ. ಆಧ್ಯಾತ್ಮಿಕ ಸಂಸ್ಥೆಗಳಾಗಿರ್ಬೋದು, ಇವನ್ನ ಬೆಳೆಸ್ಬೇಕು. ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಆಧ್ಯಾತ್ಮಿಕ ಉದ್ಯೋಗಪತಿಗಳು ಸಮಾಜವನ್ನು ಕೆಲವು ಸಂದರ್ಭದಲ್ಲಿ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಆಧ್ಯಾತ್ಮಿಕತೆ ಅಂತಕ್ಕಂಥದ್ದು ಉದ್ಯೋಗ ಆಗಬಾರ್ದು. ಆಧ್ಯಾತ್ಮ ಅಂತಕ್ಕಂಥದ್ದು ಹೇಗಿರಬೇಕಂದ್ರೆ ಅದಕ್ಕೆ ತಾಜಾ ಉದಾಹರಣೆ ಅಂದರೆ ಸಿದ್ದೇಶ್ವರ ಸ್ವಾಮಿಗಳು ಹೇಗೆ ಬದುಕಿದ್ರು ನೋಡಿ, ಯಾವುದಕ್ಕೆ ಅಂಟುಕೊಳ್ಳದೆ ರೀತಿಯಲ್ಲಿ ಬದುಕಿದರು. ಹಾಗಂತ ಅವರಿದ್ದಲ್ಲಿ ಜನ ಸೇರ್ತಾ ಇರಲಿಲ್ವ? ವ್ಯವಸ್ಥೆ ಇರ್ತಿರ್ ಇರ್ತಿತ್ತು. ಅದರ ಪಾಡಿಗೆ ವ್ಯವಸ್ಥೆ ಸೃಷ್ಟಿಯಾಗತ್ತೆ. ಸಂತರು, ಜ್ಞಾನಿಗಳು, ತಪಸ್ವಿಗಳು ಹೇಗಿರಬೇಕಂದ್ರೆ ಸಮಾಜದಲ್ಲಿ ಉಂಡು ಉಪವಾಸಿ ಬಳಸಿ ಬ್ರಹ್ಮಚಾರಿಗಳ ರೀತಿಯಲ್ಲಿ ಇರಬೇಕು. ಹಾಗೆ ನಮ್ಮ ಜೀವನದಲ್ಲೂ ಕೂಡ ಅಷ್ಟೇ, ಲೌಕಿಕ ಸಂಪತ್ತು ಬೇಕಾಗ್ತದೆ, ಅದನ್ನು ಬಳಸಬೇಕು, ಅದನ್ನು ಬೆಳೆಸಬೇಕು. ಅದನ್ ಆದರೆ ಅದನ್ನು ಉಳಿಸ್ಲಿಕ್ಕಾಗಿ ಮನಸ್ಸಿನಲ್ಲಿ ಒತ್ತಡಗಳನ್ನು ನಾವು ಉಂಟು ಮಾಡ್ಕೊಳ್ಬಾರ್ದು. ಅದನ್ನು ಬೆಳೆಸ್ತಕ್ಕಂಥ, ಉಳಿಸ್ತಕ್ಕಂಥ ಪ್ರಯತ್ನ ಮಾಡಬೇಕು. ಈ ಹಂತದಲ್ಲಿ ಆತ್ಮೀಯರೇ, ಮನುಷ್ಯನ ಮನೋರೋಗಗಳಿಂದ, ಮನುಷ್ಯನಲ್ಲಿರ್ತಕ್ಕಂಥ ಚಿಂತೆಗಳಿಂದ ಅವನಲ್ಲಿ ನಿದ್ರಾಹೀನತೆ ಸಮಸ್ಯೆ ಬರ್ತದೆ. ಅದರಿಂದ ಮುಕ್ತರಾಗಬೇಕು ಅಂದರೆ ಪ್ರಾಣಾಯಾಮ ಮಾಡಬೇಕು. ಯಾವ ಪ್ರಾಣಾಯಾಮ ಅಂದರೆ ನಾಡಿ ಶುದ್ಧಿ ಪ್ರಾಣಾಯಾಮ. ನಾಡಿ ಶುದ್ಧಿ ಪ್ರಾಣಾಯಾಮ ಮಾಡೋದು ಹೇಗೆ? ದೀರ್ಘವಾಗಿ ಉಸಿರು ತೆಗೆದುಕೊಳ್ಳೋದು, ನಿಧಾನ ಬಿಡೋದು. ಎರಡು ಬಾರಿ ದೀರ್ಘವಾಗಿ ತೆಗೆದುಕೊಂಡು ಬಿಟ್ಟು ಮೂರನೇ ಬಾರಿ ದೀರ್ಘ ತೆಗೆದುಕೊಂಡಾಗ ಉಸಿರನ್ನ ಎಡಭಾಗದಿಂದ ಬಿಡೋದು, ಎಡಭಾಗದಲ್ಲಿ ನಿಲ್ಲಿಸೋದು, ಮತ್ತೆ ಎಡಭಾಗದಲ್ಲಿ ತೆಗೆದುಕೊಳ್ಳೋದು, ಒಳಗಡೆ ನಿಲ್ಲಿಸೋದು, ಬಲಭಾಗದಲ್ಲಿ ಬಿಡೋದು, ಹೊರಗಡೆ ನಿಲ್ಲಿಸೋದು, ಮತ್ತೆ ಬಲಭಾಗದಲ್ಲಿ ತೆಗೆದುಕೊಳ್ಳೋದು, ಒಳಗಡೆ ನಿಲ್ಲಿಸೋದು, ಮತ್ತೆ ಎಡಭಾಗದಲ್ಲಿ ಬಿಡೋದು.
ಹೀಗೆ ಎಡಬಲದಲ್ಲಿ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು. ಎಡ ಮತ್ತು ಬಲ ಬ್ಯಾಲೆನ್ಸ್ ಆದಾಗ ಮನುಷ್ಯ ಡಿವೈನ್ ಆಗ್ತಾನೆ, ಸಮತ್ವ ಬರ್ತದೆ, ಸಮತೋಲನ ಬರ್ತದೆ. ಅಸಮತೋಲನ ದೂರ ಆದಾಗ ನಿದ್ರಾಹೀನತೆ ಸಮಸ್ಯೆ ಹೋಗುತ್ತೆ. ಇಡಾ ಪಿಂಗಳ ನಾಡಿಗಳು ಜಾಗೃತವಾಗ್ತವೆ, ಬ್ಯಾಲೆನ್ಸ್ ಆಗ್ತವೆ. ಆವಾಗ ಶರೀರದಲ್ಲಿ ಸೌರಶಕ್ತಿ, ಚಂದ್ರಶಕ್ತಿ ಅಂತಕ್ಕಂಥದ್ದು ಬ್ಯಾಲೆನ್ಸ್ ಆಗಿ ವಾತಪಿತ್ತ ವಿಕಾರಗಳು ದೂರ ಆಗಿ ಕಫ ಬ್ಯಾಲೆನ್ಸ್ ಆಗೋದ್ರ ಮೂಲಕ ಗಾಢವಾಗಿ ಹಿಂಗೆ ಕಣ್ಣು ಮುಚ್ಚಿದ್ರೆ ಸಾಕು, ನಾವಂತೂ ಹತ್ತು ಸೆಕೆಂಡಿಗೆ ನಿದ್ದೆ ಬಂದ್ಬಿಡ್ತದೆ ನಮಗೆ. ಹೇಗೆ ನಿದ್ದೆ ಬರಬೇಕಂದ್ರೆ ಹಿಂಗೆ ದಿಂಬಿಗೆ ತಲೆ ಕೊಟ್ಟಾಗ ಪಟ್ ಅಂತ ನಿದ್ದೆ ಬಂದ್ಬಿಡ್ಬೇಕು. ಅವನು ಆರೋಗ್ಯವಾಗಿ ಮನುಷ್ಯ ಇದ್ದಾನೆ ಅಂತ ಅರ್ಥ. ಒದ್ದಾಡ್ತಾ ಇರ್ತಾರೆ, ನಿದ್ರೆ ಮಾತ್ರೆ ತೆಗೆದುಕೊಳ್ತಾರೆ. ನಿದ್ರೆ ಮಾತ್ರೆ ತೆಗೆದುಕೊಳ್ಳೋದ್ರಿಂದ ಕ್ಯಾನ್ಸರ್ ಬರ್ಬೋದು, ಹೃದಯದ ಸಮಸ್ಯೆ ಆಗ್ಬಾರ್ದು, ಬಿ ಪಿ ಸಮಸ್ ಸಮಸ್ಯೆ ಬರ್ಬೋದು, ನರದೌರ್ಬಲ್ಯತೆ ಬರ್ಬೋದು, ಸಾವಿರಾರು ರೋಗಗಳು ಬರ್ತವೆ. ಬಿ ಪಿ ಸಮ ಸಾರಿ ನಿದ್ರಾಹೀನತೆಯ ಸಮಸ್ಯೆಗೆ ಮಾತ್ರೆಯನ್ನು ತೆಗೆದುಕೊಳ್ಳೋದ್ರಿಂದ ಅದು ನಮ್ಮ ಮೆದುಳನ್ನು ಹಾಳು ಮಾಡುತ್ತೆ, ಮೆದುಳಿನ ಜೀವಕೋಶಗಳ ಒಂದು ಶಕ್ತಿಯನ್ನು ಹಾಳು ಮಾಡುತ್ತೆ. ಅದಕ್ಕೆ ಈ ನಾಡಿ ಶೋಧನ ಮಾಡೋದ್ರಿಂದ ನಿಮ್ಮ ಶರೀರದಲ್ಲಿ ನಾಡಿಗಳ ಜಾಗೃತಿ ಆಗೋದ್ರ ಮೂಲಕ ಆ ಒಂದು ದೋಷಗಳ ಒಂದು ವಿಕಾರಗಳು ಸಮವಾಗೋದ್ರ ಮೂಲಕ ಸರಿಯಾಗ್ತದೆ. ಸಮತ್ವವೇ ಯೋಗ. ಇಂಬ್ಯಾಲೆನ್ಸ್ ಮಾಡ್ತಾ ಇರ್ತೇವೆ ನಾವು, ತಾರತಮ್ಯ ಮಾಡ್ತಾ ಇರ್ತೇವೆ. ಎಡ ಬಲ, ಎಡಗಡೆ ಕನಿಷ್ಠ, ಬಲಗಡೆ ಶ್ರೇಷ್ಠ, ಇವೆಲ್ಲ ಯೋಗದಲ್ಲಿ ಬರೋದಿಲ್ಲ. ಎಲ್ಲವೂ ಶ್ರೇಷ್ಠ. ಎಡಗೈ ಇಲ್ಲಾಂದ್ರೆ ಏನು ಮಾಡ್ಲಿಕ್ಕೆ ಆಗ್ತದ? ಮದಗಳು ತುಂಬ, ಇವ್ರು ನಮ್ಮವರು, ಇವ್ರು ಬೇರೆಯವರು, ಇವೆಲ್ಲ ದ್ವೇಷ ಅಸೂಯೆಗಳಿಂದ ನಮ್ಮಲ್ಲಿ ಮನೋರೋಗಗಳು ಹೆಚ್ಚಾಗಿ ನಿದ್ರಾಹೀನತೆ ಸಮಸ್ಯೆ ಜಾಸ್ತಿ ಆಗ್ತಾ ಇರ್ತದೆ. ಅದಕ್ಕೆ ಕನಕದಾಸರು ಹೇಳ್ತಾರೆ, ಕುಲ ಕುಲವೆಂಬುದು ನಿಮ್ಮ ಕುಲದ ನೆಲೆಯನ್ನೇನಾದರೂ ನೀವು ಬಲ್ಲಿರ ಅಂತ ಹೇಳ್ತಾರೆ. ಕುಲ ಕುಲವೆಂದು ಹೊಡೆದಾಡಿದರಯ್ಯ, ನಿಮ್ಮ ಕುಲದ ನೆಲೆಯನ್ನೇನಾದರೂ ನೀವು ಬಲ್ಲಿರ ಅಂತಕ್ಕಂಥ ಮಾತು. ಯಾವ ಕುಲ? ಆತ್ಮಕ್ಕೆ ಯಾವ ಕುಲ, ಜೀವಕ್ಕೆ ಯಾವ ಕುಲ ಅಂತ ಕೇಳ್ತಾರೆ. ಆತ್ಮ ಜೀವಗಳಿಗೆ ಇಲ್ಲದೆ ಇರ್ತಕ್ಕಂಥ ಕುಲ ನಮ್ಗೆ ಯಾಕೆ ಅಂಟ್ಕೊಂಡಿದೆ? ಮುಸ್ಲಿಂ ಕುಲ ಕುಲ, ಹಿಂದೂ ಕುಲ ಅಂತ ಏನಾದರೂ ಇದೆಯಾ ಆತ್ಮದಲ್ಲಿ? ಹಿಂದೂ ಆತ್ಮ ಮುಸಲ್ಮಾನ ಆತ್ಮ ಅಂತ ಏನಾದ್ರು ಇದೆಯಾ? ಹಿಂದೂ ಮನಸ್ಸು ಮುಸಲ್ಮಾನ ಮನಸ್ಸು ಅಂತ ಏನಾದ್ರು ಇದೆಯಾ? ಆತ್ಮ ಮನಸ್ಸು ಭಾವಗಳಿಲ್ಲದೆ ಇರ್ತಕ್ಕಂಥದ್ದು ಯಾವುದಿದೆ? ಯಾವ ಜಾತಿ ಇದೆ, ಯಾವ ಧರ್ಮವಿದೆ? ನಾವೆಲ್ಲ ಒಂದೇ ಜಾತಿ, ಒಂದೇ ಧರ್ಮ, ಮನುಷ್ಯ ಧರ್ಮ, ಮಾನವೀಯ ಧರ್ಮ ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ತಿಳ್ಕೊಂಡು ನಿಶ್ಚಿಂತೆಯಿಂದ ಬದುಕುವುದೇ ಮನುಷ್ಯನ ಜೀವನದಲ್ಲಿ ದೊಡ್ಡ ನಿದ್ರಾಹೀನತೆಗೆ ಪರಿಹಾರ ಅಂತ ಹೇಳ್ತಾರೆ. ಅದಕ್ಕೆ ಗಾದೆ ಮಾತಿನಲ್ಲಿ ಹೇಳ್ತಾರೆ, ಚಿಂತೆ ಇಲ್ದವನಿಗೆ ಸಂತೆಯಲ್ಲೂ ನಿದ್ದೆ ಅಂತೇಳಿ. ಅದನ್ನು ಪೂರಕವಾಗಿ ತಿಳ್ಕೋಬೇಕು. ನಾಡಿಶೋಧನ ಪ್ರಾಣಾಯಾಮವನ್ನು ಹೆಚ್ಚಾಗಿ ಅಭ್ಯಾಸ ಮಾಡೋದ್ರಿಂದ ನಿದ್ರಾಹೀನತೆ ಸಮಸ್ಯೆ ದೂರ ಆಗುತ್ತೆ.
ಈ ನಾಡಿ ಶೋಧನ ಮಾಡ್ಬೇಕಾದ್ರೆ ಹೃದಯದ ಸಮಸ್ಯೆ ಇರ್ತಕ್ಕಂಥವ್ರು ಹಾಗೂ ಗರ್ಭಿಣಿ ಸ್ತ್ರೀಯರು ಹೋಲ್ಡ್ ಮಾಡಿ ಮಾಡಬಾರ್ದು. ಉಸಿರನ್ನು ಹೊರಗಡೆ ಹೋಲ್ಡ್ ಮಾಡಿ ಒಳಗಡೆ ಹೋಲ್ಡ್ ಮಾಡಿ ಅಂತ ಹೇಳಿದ್ನಲ್ಲ, ಹಂಗೆ ಮಾಡಬಾರ್ದು. ವಿತೌಟ್ ಹೋಲ್ಡಿಂಗು ಬಿಡಬೇಕು, ತೆಗೆದುಕೊಳ್ಬೇಕು, ಬಿಡಬೇಕು, ತೆಗೆದುಕೊಳ್ಬೇಕು, ಆ ರೀತಿ ಮಾಡಬೇಕು. ಇದಕ್ಕೆ ಸಂಪೂರ್ಣವಾಗಿ ನಿಮಗೇನಾದರೂ ಮಾಹಿತಿ ಬೇಕಂದರೆ ತಾವು ಹತ್ತಿರದ ಯೋಗ ಗುರುಗಳನ್ನು ಭೇಟಿ ಮಾಡಿ ಸರಿಯಾಗಿ ಕಲ್ತ್ಕೊಳ್ಳಿ. ಯಾಕಂದರೆ ಪ್ರಾಣಾಯಾಮ ಸರಿಯಾಗಿ ಮಾಡಿದ್ರೆ ಪ್ರಾಣಾಯಾಮ ಸರಿ ತಪ್ಪಿದ್ರೆ ಪ್ರಾಣಕ್ಕೆ ಯಮ ಆಗ್ತದೆ. ಅದಕ್ಕಾಗಿ ಸರಿಯಾಗಿ ಕಲ್ತ್ಕೊಳ್ಳಿ. ಒಂದು ಮನೆ ಮದ್ದನ್ನು ಹೇಳ್ತೇನೆ, ಏನು ಅಂತ ಹೇಳಿದ್ರೆ, ಗಸಗಸೆ ಪಾಯಸ ಕುಡಿದ್ರೂ ಕೂಡ ಚೆನ್ನಾಗಿ ನಿದ್ದೆ ಬರುತ್ತೆ. ಅಥವಾ ಸೋಂಪು ಕಾಳು ಇರ್ತದಲ್ಲ, ಒಂದೆರಡು ಚಮಚ ಸೋಂಪನ್ನು ಒಂದು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅದನ್ನು ಇಪ್ಪತ್ತು ಎಮ್ ಎಲ್ಗೆ ಇಳಿಸಿ ಅದನ್ನು ಒಂದು ಗ್ಲಾಸ್ ಹಾಲಿನಲ್ಲಿ ಮಿಶ್ರಣ ಮಾಡಿಕೊಂಡು ಕುಡಿದ್ರೂ ಕೂಡ ಚೆನ್ನಾಗಿ ನಿದ್ದೆ ಬರುತ್ತೆ. ರಾತ್ರಿ ಸ್ನಾನ ಮಾಡಿ ಚೆನ್ನಾಗಿ ಸ್ವಲ್ಪ ಏನು ಮಾಡಬೇಕು, ಧ್ಯಾನ ಮಾಡಿ, ನಾಡಿ ಶೋಧನ ಪ್ರಾಣಾಯಾಮ ಮಾಡಿ. ಮೊಬೈಲನ್ನು ನೀವು ಮಲಗೋ ಕೋಣೆಯಿಂದ ದೂರ ಇಡಬೇಕು. ಹಾಗೂ ಅಲ್ಲಿ ಸಣ್ಣ ಒಂದು ಔಡ್ಲೆಣ್ಣೆ ದೀಪ ಅಥವಾ ಬೇವಿನೆಣ್ಣೆ ದೀಪವನ್ನು ಹಚ್ಕೊಂಡು ಮಲ್ಕೋಬೇಕಾಗುತ್ತೆ. ಇದರಿಂದ ಒಳ್ಳೆಯ ಎನರ್ಜಿ ಸ್ಪ್ರೆಡ್ ಆಗುತ್ತೆ ಅಲ್ಲಿ. ಈ ರೀತಿ ಮಾಡೋದ್ರಿಂದ ನಿದ್ದೆ ಬರುತ್ತೆ. ಮೂಗಿನಲ್ಲಿ ಒಂದು ನಾಲ್ಕು ಹನಿ ತುಪ್ಪ ಹಾಕೊಳ್ಳೋದ್ರಿಂದ ಮೆದುಳು ಪ್ರಸನ್ನವಾಗುತ್ತೆ, ಕ್ರಿಯಾಶೀಲವಾಗುತ್ತೆ. ಇದರಿಂದನೂ ಕೂಡ ನಿದ್ದೆ ಬರ್ತದೆ. ಆದ್ಮೇಲೆ ಇವೆಲ್ಲವುಗಳನ್ನು ನೀವು ಆಚರಣೆ ಮಾಡಿದ್ದೆ ಆದರೆ ನಿದ್ರೆ ಮಾತ್ರೆಗಳನ್ನು ತೆಗೆದುಕೊಳ್ಳೋ ಅವಶ್ಯಕತೆಯೇ ಬರೋದಿಲ್ಲ. ಗಾಢವಾಗಿ ನಿದ್ರೆಯನ್ನು ನೀವು ಅನುಭವಿಸ್ಬೋದು, ಆನಂದವಾಗಿ ಬದುಕ್ಬೋದು ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತಾನೆ. ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ಫೇಸ್ಬುಕ್ನಲ್ಲಿ ಪೇಜ್ ಇದೆ ayurveda tips in kannada ಅಂತ, ಅಲ್ಲೂ ಕೂಡ ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳೋ ಪ್ರಯತ್ನವನ್ನು ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.